ಹಾಯ್, ಹಲೋ, ನಮಸ್ತೆ, welcome to Kush Mane Multi Creations. ಇದು ನಾನು ನಿಮ್ಮ ಶಾಂತಿ. ಫ್ರೆಂಡ್ಸ್, ನಮ್ಮದು ಆ್ಯಕ್ಚುಲಿ ಸ್ವಲ್ಪ ಮನೆ ಕ್ಲೀನಿಂಗ್ ಎಲ್ಲ ಇತ್ತು. ಸೊ ಎಲ್ಲ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕಾರಣ ಏನಪ್ಪ ಅಂತಂದರೆ, ನಾವು ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಸ್ವಲ್ಪ ಮನೆ ಕ್ಲೀನ್ ಮಾಡೋದಿತ್ತು. ಅದನ್ನು ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. Like my like my main main ಆಗಿರುವಂಥದ್ದನ್ನು ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬೆಡ್ ಸ್ಪ್ರೆಡ್ ಆಗಿರ್ಬೋದು, ಬ್ಲ್ಯಾಂಕೆಟ್ ಆಗಿರ್ಬೋದು, ಇವನ್ನೆಲ್ಲ ವಾಷಿಂಗ್ಗೆ ಹಾಕಬೇಕಾಗಿತ್ತು. ಸೊ ಅದೇ ಅದರಿಂದ ನಾನು ಫಸ್ಟು ರೂಮ್ನ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಅದೆಲ್ಲ ಕ್ಲೀನ್ ಆದಮೇಲೆ ದೇವ್ರ ಮನೆಗೆ ಕೆಲಸ ಇಟ್ಟರೆ ಆಕ್ ದೇವ್ರ ಮನೆಗೆ ಕೈ ಇಟ್ಟರೆ ಆಗುತ್ತೆ ಅಂಥೇಳಿ ನಾನು ಫಸ್ಟ್ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ. ನಮ್ಮದೇನಪ್ಪ ಅಂತಂದರೆ ಕಾಟ್ ಬಂದು, ಬೆಡ್ ಬಂದು ಕೆಳಗಡೆನೇ ಹಾಕಿರೋದು ನಾವು. ಸೊ ನಮ್ಗೆ ಅದು ಕಂಫರ್ಟ್ ಅನಿಸಿದೆ. ಸೊ ಅದರಿಂದ ಹಾಗೆ ಇದ್ದೀವಿ. ಅದರಲ್ಲೂ ಫಸ್ಟ್ ಆಫ್ ಆಲ್ ನಾವು ಇರೋದೆಲ್ಲ ಬಾಡಿಗೆ ಮನೆ ಆಗಿರೋದ್ರಿಂದ ಪ್ರತಿ ಸಲಿಗೂ ಶಿಫ್ಟ್ ಮಾಡೋಕ್ಕಾಗಲ್ಲ ಅಂತೇಳಿ ಅದನ್ನು ಕೆಳಗಡೆನೇ ಹಾಕ್ಕೊಂಡಿದ್ದೀವಿ. ಸೊ ನಮಗೆ ಸಮಾಧಾನ ಇದೆ ಅದರಲ್ಲಿ, ಓಕೆ ಅಂತ ಅಂದ್ಕೊಂಡೆ. ಅದರಿಂದ ಅದನ್ನು ಕಂಟಿನ್ಯೂ ಮಾಡಿದ್ದೀವಿ. ಹಾಗೆ ಈಗ ನೋಡಿರ್ಬೋದು. ಬಟ್ ಚಳಿಗಾಲದಲ್ಲಿ ಸ್ವಲ್ಪ ತಣ್ಣಗಿರುತ್ತೆ. ಹಾಗೆಯೇ ನಾನು ಲಾಸ್ಟ್ ಟೈಮೇ ಮಲ್ಲೇಶ್ವರಮಲ್ಲಿ ಕೆಲವೊಂದು ಪಿಲ್ಲೋ ಕವರ್ಗಳನ್ನ ತೊಗೊಂಡು ಬಂದಿದ್ದೆ. ಸೊ ಅದನ್ನು ಹಾಕ್ಕೊತಾ ಇದ್ದೀನಿ. ಬೆಡ್ ಸ್ಪ್ರೆಡ್ದು ಇದೆ, ಬಟ್ ಪಿಲ್ಲೋ ಕವರ್ಗಳು ಬೇಗನೆ ಶೇಡಾಗಿ ಹೊರ್ಟೋಗ್ತಾ ಇತ್ತು. ಸೊ ಅದರಿಂದ ನಾನು ಸಪ್ರೇಟ್ ಸಪ್ರೇಟ್ ಎಕ್ಸ್ಟ್ರಾ ಎಕ್ಸ್ಟ್ರಾ ಅಂತೇಳಿ ತೊಗೊಂಡು ಬಂದಿದ್ದೆ ಪಿಲ್ಲೋ ಕವರ್ಗಳನ್ನ. ಸೊ ಇದೆಲ್ಲ ಕ್ಲೀನ್ ಆದಮೇಲೆ ನಾನು ಆ್ಯಕ್ಚುಲಿ ನಮ್ಮ ಮಗಂದು ಆ್ಯನ್ಯುವಲ್ ಡೇ ಇತ್ತು. ಸೊ ಆ್ಯನ್ಯುವಲ್ ಡೇಗೆ ಅಂತ ಹೋದಾಗ ಇಲ್ಲಿ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಎಲ್ಲ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಎಲ್ಲ ಮಕ್ಕಳ ಕೈಲೇ, ಮೇ ಬಿ ಟೀಚರ್ಸ್ ಕೈಲೇ ಮಾಡಿಸಿದ್ರು ಅಂದ್ಕೊತೀನಿ. ತುಂಬಾ ಚೆನ್ನಾಗಿತ್ತು, ಒಂಥರ ಖುಷಿನೂ ಆಯಿತು. ನನ್ನ ಮಗದು ಒಂದು ಡ್ಯಾನ್ಸ್ ಇತ್ತು. ಸೊ ಆದ್ದರಿಂದ ಅಲ್ಲಿಗೆ ಹೋಗೋದಕ್ಕೆ ಸ್ವಲ್ಪ ಬೇಗನೆ ರೆಡಿ ಆಗಬೇಕಾಗಿತ್ತು. ಈವನ್ ನಮಗೆ ಆ್ಯನ್ಯುವಲ್ ಡೇ ಆಗಿರ್ಬೋದು, ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗೋದು ಆಗಿರ್ಬೋದು, ಅಟ್ ಎ ಟೈಮ್ ಎಲ್ಲ ಒಂದೇ ಸಲ ಕೆಲಸ ಬಿತ್ತು. ಸೊ ಆದ್ದರಿಂದ ಸ್ಕೂಲ್ ಹತ್ರನೂ ಬರಬೇಕಾಗಿ ಬಂತು. ಸೊ ಅಲ್ಲಿನೂ ಹಾಗೆ ನನಗೆ ಅದೆಲ್ಲ ನೋಡಿದಾಗ ನೋಡ್ಬೋದು ಈಗ ನೀವು ಫ್ಲವರ್ಸ್ ಆಗಿರ್ಬೋದು, ಆ ಟ್ರೀ ಮೇಲೆಲ್ಲ ಕಟ್ ಮಾಡಿ ಕಟ್ ಮಾಡಿ ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ಅಂತೇಳಿ.
ಆಲ್ರೆಡಿ ನಾವು ಹೋಗೋ ಅಷ್ಟರಲ್ಲಿ ಸಿಕ್ಸ್ ಓ ಕ್ಲಾಕ್ ಆಗೋಗಿತ್ತು. ಆಲ್ರೆಡಿ ಎಲ್ಲ ಅಷ್ಟೊತ್ತಿಗೆ ಜನ ಬಂದ್ಬಿಟ್ಟಿದ್ರು. ಸೊ ಇನ್ನು ಆ್ಯನ್ಯುವಲ್ ಡೇ ಇದೇನೇ ಫಂಕ್ಷನ್ ಸ್ಕೂಲ್ಗಳಲ್ಲಾದರೂ ಗೊತ್ತಿರುತ್ತಲ್ಲ, ಗೆಸ್ಟ್ನ ಕರೆಸಿರ್ತಾರೆ, ಅವ್ರ ಸ್ಪೀಚ್ ಆಗುತ್ತೆ, ಅದೆಲ್ಲ ಆದಮೇಲೆ ಆ್ಯಕ್ಚುಲಿ ಡ್ಯಾನ್ಸ್ ಅದೆಲ್ಲ ಸ್ಟಾರ್ಟ್ ಆಗೋದು. ಸೊ ನಾನು ನನ್ನ ಮಗಂದಿಲ್ಲಿ ಲೈಕ್ ವಿಡಿಯೋ ಮಾಡಿಕೊಂಡೆ. ಸೊ ಅದನ್ನೇ ಜಸ್ಟ್ ಫಾರ್ವರ್ಡಾಗಿ ಕೊಟ್ಬಿಟ್ಟಿದ್ದೀನಿ. ಫುಲ್ಲು ಲೆಂತಿಯಾಗಿ ಕೊಡೋದಕ್ಕಾಗಲ್ಲ, ಅದು ವಾಯ್ಸ್ ಬೇರೆ ಕಾಪಿರೈಟು ಅದು ಇದು ಎಲ್ಲ ಅಂತ ಬರ್ತಾ ಇರುತ್ತೆ. ಸೊ ಆದ್ದರಿಂದ ನಾನು ಜಸ್ಟ್ ಲೈಕ್ ಫಾಸ್ಟ್ ರೆಕಾರ್ಡ್ ಮಾಡಿಕೊಂಡು ಫಾರ್ವರ್ಡ್ ಮಾಡ್ಕೊಂಡಿದ್ದೀನಿ. ಸೊ ಅದು ಮುಗಿಸ್ಕೊಂಡು ಬಂದು ಹಾಗೆ ಎಲ್ಲ ಆದಮೇಲೆ ಅದು ಹೇಗೋ ಫಿನಿಶ್ ಆಯಿತು. ಹಾಗೆ ನೆಕ್ಸ್ಟ್ ಡೇಗೆ ನಮಗೆ ಸ್ವಲ್ಪ ಈಗ ಸಮ್ಮರ್ ಸ್ಟಾರ್ಟ್ ಆಗ್ತಿದೆಯಲ್ಲ, ಸಮ್ಮರ್ ಸ್ಟಾರ್ಟ್ ಆಗ್ತಿದೆ ಅಂತಂದ್ರೇ ನಮಗೊಂಥರ ಬಿಸಿಲಿಗೆ ಏನಾದರೂ ತಂಪಾಗಿರೋದು ತಿನ್ನಬೇಕು ಅನಿಸುತ್ತೆ. ಲೈಕ್ ಮಜ್ಜಿಗೆ ಆಗಿರ್ಬೋದು, kosambari ಆಗಿರ್ಬೋದು, ಲೆಮನ್ ಜ್ಯೂಸ್ ಆಗಿರ್ಬೋದು, ಈ ಥರ ಎಲ್ಲ ತಿನ್ನಬೇಕು ಅನಿಸುತ್ತೆ. ಹಸಿಮೆಣ್ಸಿನ್ಕಾಯಿ ಈ ಥರ ತುಂಬ ಅವಾಯ್ಡ್ ಮಾಡ್ತೀವಿ. ಸೊ ಹಾಗೇ ನಾನು kosambari ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡಿಕೊಂಡೆ. ಅದ್ರ ಜೊತೆಗೆ ಹಾಗೇ ಹಾಲು ಹಾಲು ಕಾಯೋಕ್ಕಿಟ್ಟಿದ್ದೆ. ನನ್ನ ಮಗನಿಗೆ ಹಾಲು ಸಪ್ರೇಟ್ ಮಾಡಿ ನಾನು ಅವನು ಜೊತೆಲೇ ಕುಡಿತೀವಿ. ಸೊ ಹಾಗೆ ನನಗೆ ಮಾರ್ನಿಂಗ್ ಆಗಿರ್ಬೋದು, ಈವ್ನಿಂಗ್ ಆಗಿರ್ಬೋದು ಟೀ ಅನ್ನೋದು ಬೇಕೇ ಬೇಕು. ಸೊ ಅದು ಲೈಟಾಗಿ ತೊಗೊಂಬಿಟ್ರೆ ಏನೋ ಒಂಥರ ಖುಷಿ ಇರುತ್ತೆ. ಸೊ ನನ್ನ ಮಗನಿಗೆ ಹಾಲು ಸಹ ರೆಡಿ ಮಾಡಿ ಇಟ್ಕೊಂಡೆ. ಹಾಗೆ ನನಗೂ ಸಹ ಟೀ ರೆಡಿ ಮಾಡಿಕೊಂಡು, ಹಾಗೆ ಇವನ್ ಕೋಸಂಬರಿಗೂ ಸಹ ಎಲ್ಲ ರೆಡಿ ಮಾಡೋಕ್ಕೋಸ್ಕರ ಹೆಸರು ಬೇಳೆನ ಚೆನ್ನಾಗಿ ತೊಳೆದು ನೆನೆಸಿ ಇಟ್ಕೊಂಡಿದ್ದೀನಿ. ಸೊ ಒಂದು ಹಾಲು ರೆಡಿ ಆಯಿತು, ನಂದು ಟೀನೂ ಸಹ ರೆಡಿ ಆಯಿತು.
ಹಾಗೆ ನಾನಿಲ್ಲಿ ಒಂದು ಸೌತೆಕಾಯಿ, ಒಂದು ಕ್ಯಾರೆಟು, ಹಾಗೆ ಕೊತ್ತಂಬರಿ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ನಾನಿಲ್ಲಿ ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡ್ಕೊತ, ವಿತ್ ಸಿಪ್ಪೆ ಸಮೇತನೂ ಹಾಕ್ಬೋದು, ಚೆನ್ನಾಗಿರುತ್ತೆ, ಚೆನ್ನಾಗಿರಲ್ಲ ಅಂತೇನಿಲ್ಲ, ಚೆನ್ನಾಗಿರುತ್ತೆ. ಬಟ್ ಆದರೆ ನಾನಿಲ್ಲಿ ಸಿಪ್ಪೆ ತೆಗೆದು ಹಾಕ್ಕೊತಾ ಇದ್ದೀನಿ. ಇಡೀ ಸೌತೆಕಾಯಿ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಈವನ್ kosambari ಅಂತ ಫೇವ್ರೇಟು, ಯಾವುದೇ ಪ್ರತಿಯೊಂದು ಹಬ್ಬ ಇದ್ದರೂ kosambari ಅನ್ನೋದು ಇರಲೇಬೇಕು. ಬಟ್ ಈಗೆಲ್ಲ ಏನಪ್ಪ ಅಂತಂದರೆ ಸ್ವೀಟ್ ಕಾರ್ನ್ ಹಾಕೋದು, ಹೆಸ್ರು ಕಾಳು ಹಾಕೋದು, ಇದೆಲ್ಲ ಹೊಸ ಟ್ರೆಂಡ್ ಬಂದ್ಬಿಟ್ಟಿದೆ. ಬಟ್ ನಾವು ಅವಾಗಲಿಂದನೂ ಮಾಡ್ಕೊಂಡು ಬಂದಿರೋ kosambari ಅಂದರೆ ಇದೆ ನೋಡಿ. ನಿಮಗೆಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣನೇ ಹಚ್ಕೊಳ್ಳಿ, ಚೆನ್ನಾಗಿರುತ್ತೆ. ಅವಾಗೆಲ್ಲ ದೊಡ್ಡವ್ರು ಮಾಡೋರು ಏನೆಲ್ಲ ದಪ್ಪ ದಪ್ಪನೇ ಕಟ್ ಮಾಡಿಬಿಡೋರು, ಇಲ್ಲಾಂದರೆ ಸೌತೆಕಾಯಿ ಮೇಲೇ ಚಾಕುನ ಇದು ಮಾಡೋರು. ಅದೇ ಹಾಗೆ ದಪ್ಪ ದಪ್ಪ ಹಾಕ್ಬಿಟ್ಟು ಸ್ವಲ್ಪ ಹೆಸ್ರುಬೇಳೆ, ಒಂದು ಹಸಿಮೆಣ್ಸಿನ್ಕಾಯಿ, ಉಪ್ಪು ಹಾಕ್ಬಿಟ್ಟು ಕಲಿಸ್ಬಿಡೋರು, ಕೊಟ್ಬಿಡೋರು. ಅದೇ ಏನು ಟೇಸ್ಟ್ ಇರ್ತಿತ್ತೋ. ನಾವಿವಾಗ ತೆಂಗಿನಕಾಯಿ ಆಗಿರ್ಬೋದು, ಕೊತ್ತಂಬರಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ತಾಯಿರ್ತೀವಿ. ಹಾಗೆ ಅದನ್ನಷ್ಟು ರೆಡಿ ಮಾಡಿಟ್ಕೊಂಡು ಈಗ ಒಗ್ಗರಣೆಗೆ ರೆಡಿ ಹಾಕ್ಕೊತಾ ಇದ್ದೀನಿ. ಆ ಒಗ್ಗರಣೆಗೆ ಹಾಕ್ಕೊಬೇಕಾದ್ರೆ ಒಂದು ಅರ್ಧ ಟೇಬಲ್ ಸ್ಪೂನ್ ಇಲ್ಲಾಂದರೆ ಒಂದು ಟೇಬಲ್ ಸ್ಪೂನ್ ಇಷ್ಟೇ ಎಣ್ಣೆ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ. ಅದು ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ. ಸೊ ಅದು ಚೆನ್ನಾಗಿ ಕಾದ ಮೇಲೆ ಲೈಕ್ ಸಾಸಿವೆ, ಕರ್ಬೇವಿನ ಸೊಪ್ಪು, ಗ್ಯಾಸ್ ಆಫ್ ಮಾಡಿಬಿಟ್ಟು ಹಾಕಿದ ತಕ್ಷಣ ಗ್ಯಾಸ್ ಆಫ್ ಮಾಡಿಬಿಡಿ ಸಾಕು. ಏಕೆಂದರೆ ಅದು ಫ್ಲೇಮ್ ಕೊಟ್ಟರೆ ಸೀದೋಗ್ಬಿಟ್ಟು ಕರ್ಬೇವಿನ ಸೊಪ್ಪೆಲ್ಲ ಸೀದೋಗ್ಬಿಡುತ್ತೆ, ಬ್ಲ್ಯಾಕ್ ಆಗಿಬಿಡುತ್ತೆ. ಈಗ ನಾನು ಸೌತೆಕಾಯಿ, ಕ್ಯಾರೆಟು, ಕೊತ್ತಂಬರಿ, ಹಾಗೆಯೇ ಹೆಸರುಬೇಳೆ ಇಷ್ಟನ್ನು ಒಂದು ಬೌಲಲ್ಲಿ ಹಾಕಿ ನಾವೇನು ಒಗ್ಗರಣೆ ಕೊಟ್ಟಿದ್ವೋ ಅದನ್ನು ಇದ್ರ ಜೊತೆಗೆ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಎರಡು ಲೆಮನ್ ಡ್ರಾಪ್, ಎರಡು ಮೂರು ಲೆಮನ್ ಡ್ರಾಪ್ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ನಾವೇನಪ್ಪ ಅಂತಂದರೆ ಲೈಟಾಗಿ ಬೇಳೆ ಸಾಂಬಾರು ಮಾಡಿಕೊಂಡಾಗ, ರಸಮ್ ಮಾಡಿಕೊಂಡಾಗ, ಇಲ್ಲಾಂದರೆ ಗೊಜ್ಜು ಅದು ಇದು ಅಂತೆಲ್ಲ ಮಾಡ್ಕೊತಾ ಇದ್ದೀವಲ್ಲ, ಕೈ ಗೊಜ್ಜಾಗಿರ್ಬೋದು, ಸಪ್ಪಳ ಗೊಜ್ಜು ಅಂತೆಲ್ಲ ಹೇಳ್ತಾ ಇರ್ತೀವಿ. ಈ ಥರ ಗೊಜ್ಜುಗಳು ಮಾಡಿದಾಗ ಇದನ್ನು ಸೈಡ್ ಡಿಶ್ ಆಗಿ ಉಪಯೋಗಿಸೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಈಗಂತೂ ಬಿಸಿಲು ಕಾಲ ಆಗಿರೋದ್ರಿಂದ ಕೋಸಂಬರಿಗೆ ಡಿಮ್ಯಾಂಡ್ ಜಾಸ್ತಿ. ಮತ್ತು ಈಗ ಎಲ್ಲ ಕಡೆಯೂ ಜಾತ್ರೆ ಅಂತ ನಡೀತಾ ಇರುತ್ತೆ. ನೀವು ಜಾತ್ರೆಯಲ್ಲಿ ನೋಡ್ತಾ ಇರ್ಬೋದು, ಪಾನಕ, ಮಜ್ಜಿಗೆ, ಹೆಸರುಬೇಳೆ ಕೊಡ್ತಾ ಇರ್ತಾರೆ. ಅದು ತುಂಬಾ ಚೆನ್ನಾಗಿರುತ್ತೆ. ಅದು ದೇವಸ್ಥಾನದ ಹತ್ರ ಸಿಗೋದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ನಾನು ಅದನ್ನು kosambari ಸಹ ರೆಡಿ ಮಾಡಿಕೊಂಡಿದ್ದೇನೆ. ಒಂದು ಬೌಲ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ, ನೋಡ್ಬೋದು.
ಹಾಗೆಯೇ ನಾನು ಇದು ಅನ್ನ ರಸ ಮಾಡ್ಕೊಂಡಿದ್ದೆ. ಅನ್ನ ರಸಕ್ಕೆ ಅಂತೇಳಿ ಸರ್ವ್ ಮಾಡ್ಕೊತಾ ಇದ್ದೀನಿ. ಬಿಸಿ ಬಿಸಿ ಅನ್ನದ ಜೊತೆ ಹಾಗೆ ರಸಂ, ಚಳಿಗಾಲ ಆಗಿರೋದ್ರಿಂದ ಬಿಸಿ ಬಿಸಿ ಅನ್ನ ರಸ, ಈ ಥರ ಹಪ್ಪಳ, ಬೋಂಡ ಬಜ್ಜಿ, kosambari ಇವೆಲ್ಲ ಚೆನ್ನಾಗಿರುತ್ತೆ. ಬಟ್ ಈಗಾಗಲೇ ಬಿಸಿಲು ಸ್ಟಾರ್ಟ್ ಆಗಿರೋದ್ರಿಂದ ನಾನು ಅನ್ನ ರಸಕ್ಕೆ ಅಂತೇಳಿ kosambari ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿತ್ತು. ಹಾಗೆ ಒಂದು ಬೌಲಲ್ಲಿ ಸರ್ವ್ ಸಹ ಮಾಡ್ಕೊಂಡು ಕೊಂಡಿದ್ದೆ. ಹಾಗೆ ಈಗ ಒಂದು ಪ್ಲೇಟಲ್ಲಿ ರೈಸು ರಸಂ ಜೊತೆ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಡೇಗೆ ನಾವು ಓಂ ಶಕ್ತಿಗೆ ಹೋಗಬೇಕಾಗಿತ್ತು. ಸೊ ಬೇಗ ಎದ್ದು ಕೆಲಸ ಮಾಡ್ಕೊಳ್ಳೋಣ ಅಂತ ಎದ್ದು ಆಚೆ ಬಂದರೆ ಫಾಗ್ ಕಂಪ್ಲೀಟಾಗಿ ಮುಚ್ಕೊಂಡಿತ್ತು. ನೋಡ್ಬೋದು, ಆ್ಯಕ್ಚುಲಿ ತುಂಬಾ ಫಾಗ್ ಆಗಿದೆ. ಹಾಗೆ ಅದೆಲ್ಲ ಮನೆ ಕ್ಲೀನೆಲ್ಲ ಆದಮೇಲೆ ಕಂಪ್ಲೀಟಾಗಿ ಪೂಜೆ ಸಹ ಆಯಿತು ನಮ್ಮದು. ಪೂಜೆ ಎಲ್ಲ ರೆಡಿ ಮಾಡಿಕೊಂಡು ಇನ್ನೇನು ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ಎಲ್ಲ ಮನೆ ಬಿಟ್ವಿ. ಹಾಗೆಯೇ ಓಂ ಶಕ್ತಿ ದೇವಸ್ಥಾನಕ್ಕೆಲ್ಲ ಹೋಗಿ ದರ್ಶನ ಎಲ್ಲ ಮಾಡಿಕೊಂಡು ಬಂದು ಆಯಿತು. ಹಾಗೆಯೇ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you friends, thanks for watching.